ಸರಿನಾ? ಇನ್ನು ಡಿಸೆಂಬರ್ ಮೂವತ್ತು ಮೂವತ್ತೊಂದಕ್ಕೆ ಹೊಸ ಕೆ ಎಸ್ ಬ್ಯಾಚ್ ಸ್ಟಾರ್ಟ್ ಆಗಿದೆ, ಇದನ್ನು ಕೂಡ ನೋಡಬಹುದು. ಪಿ ಎಸ್ ಐ ಬ್ಯಾಚ್ ಕೂಡ ಆರಂಭವಾಗಿದೆ, ಇದರ ಉಪಯೋಗ ಪಡ್ಕೊಳ್ರಿ. ಓಕೆನಾ? ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ರಾತ್ರಿ ಎಂಟಕ್ಕೆ ಇರುತ್ತೆ, ಅನ್ಅಕಾಡೆಮಿ ಆ್ಯಪಲ್ಲಿ ನೋಡಬಹುದು. ಸೊ ಪ್ರಶ್ನೆಗಳಿಗೆ ಬರೋಣ. ಮೊದಲೇ ಪ್ರಶ್ನೆ ನೋಡ್ರಿ. ಓಕೆ, ಮೊದಲೇ ಪ್ರಶ್ನೆ, ಭಾರತದ ಮೊದಲ ಜಲವಿಮಾನ ಸಿ ಪ್ಲೇನ್ ಅಂತ ಏನು ಕರಿತೀವಿ, ಸಿ ಪ್ಲೇನ್ ಅಥವಾ ಜಲವಿಮಾನ, ಇದಕ್ಕೆ ಚಾಲನೆಗೆ ದೊರೆತದ್ದು ಯಾವಾಗ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಎರಡ್ ಸಾವಿರದ ಇಪ್ಪತ್ತರ ಏಪ್ರಿಲ್ ಹದಿನಾಲ್ಕು, ಸಾವಿರದ ಇಪ್ಪತ್ತರ ಮಾರ್ಚ್ ಹದಿನಾಲ್ಕು, ಸಿ ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಮೂವತ್ತೊಂದು, ಇನ್ನು ಡಿ ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಹದಿನೆಂಟು ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದು ಫ್ರೆಂಡ್ಸ್? ಹೌದಾ, ಸರ್ದಾರ್ ವಲ್ಲಭಾಯ್ ಪಟೇಲರ ನೂರ ನಲವತ್ತೈದನೇ ಜನ್ಮ ದಿನೋತ್ಸವದ ಹ ದಿನೋತ್ಸವದ ಸವಿ ನೆನಪಿನಲ್ಲಿ ನರೇಂದ್ರ ಮೋದಿ ಅವರು ಈ ಒಂದು ಗುಜರಾತ್ನಲ್ಲಿ ಸಿ ಪ್ಲೇನ್ಗೆ ಚಾಲನೆಯನ್ನು ನೀಡ್ತಾರೆ. ಸ್ನೇಹಿತರೆ, ಮಾಡ್ತಾ ಇರುವಂತಹ ಸಂಸ್ಥೆ ಯಾವುದು ಅನ್ನೋದನ್ನು ನೀವು ಇಲ್ಲಿ ತಿಳಿಸ್ಕೋಬಹುದು. ಫುಲ್ ಸ್ಟ್ರಕ್ ಆಗ್ತಿದೆ ಸ್ನೇಹಿತರೆ, ಇದನ್ನ ಪ್ರಶ್ನೆ ನೋಡ್ರಿ. I think ಸ್ವಲ್ಪ ಸ್ಟ್ರಕ್ ಆಗ್ತಿದೆ ಇವತ್ತು ಬಹಳ. I am very sorry. So ದೇಶದ ಮೊದಲ ಸಿ ಪ್ಲೇನ್ ನಿರ್ವಹಣೆ ಮಾಡ್ತಿರುವಂತಹ ಸಂಸ್ಥೆ ಯಾವುದು ಅನ್ನೋದನ್ನ ನೀವಿಲ್ಲಿ ಗುರುತಿಸಬೇಕು. Air India, IndiGo Airlines, Spice Jet ಮತ್ತು ಭಾರತ ಸರ್ಕಾರ ಅಂತ ಇದೆ. ಓಕೆ, ಸೊ ಸಾರಿ, ದೇಶದ ಮೊಟ್ಟ ಮೊದಲ ಸಿ ಪ್ಲೇನ್ ನಿರ್ವಹಣೆ ಮಾಡ್ತಿರುವಂತಹ ಸಂಸ್ಥೆ ಅಂದ್ರೆ ಅದು ಸ್ಪೈಸ್ ಜೆಟ್ ಆಗಿರ್ತದ ಸ್ನೇಹಿತರೆ. ಆಪ್ಷನ್ ಸಿ ಸರಿ ಉತ್ತರವಾಗಿರ್ತದೆ. ಸ್ಪೈಸ್ ಜೆಟ್ ಅಂತಕ್ಕಂಥದ್ದು ಈ ಒಂದು ಸಿ ಪ್ಲೇನ್ ಅನ್ನ ನಿರ್ವಹಣೆ ಮಾಡ್ತಾ ಇರೋದನ್ನ ನೋಡ್ತೀವಿ. ಸೊ ಇದನ್ನ ಇದೊಂದು ಸ್ಪೈಸ್ ಜೆಟ್ ಏನಿದೆ ಖಾಸಗಿ ವಿಮಾನಯಾನ ಸಂಸ್ಥೆ ಆಗಿರ್ತದ. ಖಾಸಗಿ ವಿಮಾನಯಾನ ಸಂಸ್ಥೆ ಆಗಿದ್ದು ಈ ಒಂದು ಪ್ಲೇನ್ ಅನ್ನ ಏನ್ ಮಾಡ್ತಿದೆ ಅಂತಂದ್ರೆ ಸೊ ಮಾಲ್ಡೀವ್ಸ್ ದೇಶದಿಂದ ಗುತ್ತಿಗೆಯನ್ನ ಪಡ್ಕೊಂಡಿರ್ತದೆ. ಎಲ್ಲಿಂದ? ಮಾಲ್ಡೀವ್ಸ್ ಮಾಲ್ಡೀವ್ಸ್ ದೇಶದಿಂದ ಗುತ್ತಿಗೆಯಾಗಿ ಪಡ್ಕೊಂಡಿರ್ತದೆ. ಯಾವ್ದನ್ನ? ಸ್ಪೈಸ್ ಜೆಟ್ ಏನಪ್ಪಾ ಅಂದ್ರ ಈ ಒಂದು ಸಿ ಪ್ಲೇನ್ ಅನ್ನ. ಓಕೆ, ಸೊ ನೆಕ್ಸ್ಟ್ ಮುಂದಿನ ನೋಡೋಣ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ರಾಜ್ಯದಲ್ಲಿ ನಾವು ಆರೋಗ್ಯ ವನವನ್ನ ಕಾಣಬಹುದಾಗಿದೆ? ಆರೋಗ್ಯವನ ಈ ಕೆಳಗಿನ ಯಾವ ರಾಜ್ಯದಲ್ಲಿ ನಾವು ಆರೋಗ್ಯವನವನ್ನ ಕಾಣ್ತೀವಿ? ನಿಮ್ಮ ಉತ್ತರ ಯಾವುದು? ಆಯ್ಕೆಗಳು option A Maharashtra, B Gujarat, C Madhya Pradesh, D Karnataka ಅಂತ ಇದೆ. ಸೊ ನಿಮ್ಮ ಆಯ್ಕೆ ಏನಿಲ್ಲಿ? ನಿಮ್ಮ ಸರಿ ಉತ್ತರ ಯಾವುದು ಸ್ನೇಹಿತರೆ? ಎಲ್ಲಿ ಅಂತಂದ್ರೆ ನೀವು ಕೂಡ ಉತ್ತರನ ನೀಡಬಹುದು, ಗುಜರಾತ್ ಅಂತ ಆಗಿರ್ತದೆ. ಓಕೆನಾ, ಗುಜರಾತ್ನಲ್ಲಿ. ಹೌದಾ? ಸೊ ಈ ಒಂದು ಆ ಆರೋಗ್ಯವನ ಏನಿದೆಯಲ್ಲ ಪ್ರಮುಖವಾಗಿ ನೂರ ಏಳು ಎಕರೆಯಲ್ಲಿ ಕಂಡುಬರುವಂಥದ್ದು. ನೂರ ಏಳು ಎಕರೆಯಲ್ಲಿ ನೂರ ಏಳು ಎಕರೆಯಲ್ಲಿ ಏನಪ್ಪಾ ಅಂದ್ರೆ ಕಂಡುಬರುವಂತಹ ಸಾರಿ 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 ಹದಿನೇಳು ಹದಿನೇಳು ಎಕರೆ ಹದಿನೇಳು ಎಕರೆಯಲ್ಲಿ ಕಂಡುಬರುವಂತಹ ಬೃಹತ್ ಒಂದು ವನವಾಗಿರ್ತದೆ ಆರೋಗ್ಯವನ ಎನ್ನುವಂಥದ್ದು ಹದಿನೇಳು ಎಕರೆ. ಸೊ ಇದನ್ನ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಈ ಮೂವತ್ತರಂದು ಏನಪ್ಪಾ ಅಂದ್ರೆ ಇನ್ನ ಉದ್ಘಾಟನೆ ಮಾಡಿರ್ತಾರೆ. ಮೊದಲ ಬಾರಿಗೆ ಈ ಒಂದು ಬೃಹತ್ ಆರೋಗ್ಯವನ ಗುಜರಾತ್ನ ಗುಜರಾತ್ ರಾಜ್ಯದ ಕೆವಾಡಿಯಾ ಎನ್ನುವಂತಹ ಒಂದು ಗ್ರಾಮದಲ್ಲಿ ಇದನ್ನ ಮೊಟ್ಟ ಮೊದಲ ಬಾರಿಗೆ ಉದ್ಘಾಟನೆ ಮಾಡಿರ್ತಾರೆ. ಹದಿನೇಳು ಎಕರೆ ವಿಸ್ತಾರವನ್ನು ಹೊಂದಿರುವಂಥದ್ದು ಇದಾಗಿರ್ತದೆ. ಸೊ ಈ ಒಂದು ಆರೋಗ್ಯವನದಲ್ಲಿ ನಾವು ಪ್ರಮುಖವಾಗಿ ಔಷಧಿ ಸಸ್ಯಗಳನ್ನ ಮತ್ತು ಗಿಡಮೂಲಿಕೆಗಳನ್ನ ಕಾಣಬಹುದಾಗಿರ್ತದೆ. ಸರಿ, ಸೊ ನೆಕ್ಸ್ಟ್ ಮುಂದಿನ ನೋಡ್ರಿ, ರಾಷ್ಟ್ರೀಯ ಏಕತಾ ದಿನವನ್ನು ಮೊಟ್ಟ ಮೊದಲ ಬಾರಿಗೆ ಎಂದು ಆಚರಣೆ ಮಾಡಲಾಯಿತು? ರಾಷ್ಟ್ರೀಯ ಏಕತಾ ದಿನವನ್ನು ಮೊಟ್ಟ ಮೊದಲ ಬಾರಿಗೆ ಎಂದು ಆಚರಣೆ ಮಾಡಲಾಯಿತು ಎನ್ನುವಂಥದ್ದು. ಸೊ ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಎರಡ್ ಸಾವಿರದ ಹದಿಮೂರು, ಬಿ ಎರಡ್ ಸಾವಿರದ ಹದಿನಾಲ್ಕು, ಸಿ ಎರಡ್ ಸಾವಿರದ ಹದಿನೈದು, ಡಿ ಎರಡ್ ಸಾವಿರದ ಹದಿನೇಳು ಅಂತ ಇದೆ. ಸೊ ನಿಮ್ಮ ಉತ್ತರ ಏನಿಲ್ಲಿ? ಸರಿಯಾದ ಉತ್ತರ ಯಾವುದು ಅನ್ನೋದನ್ನ ತಿಳಿಸ್ಬೋದು. ನಿಮ್ಮ ಉತ್ತರ ಯಾವುದು?
ಓಕೆ, ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರ ಎರಡ್ ಸಾವಿರದ ಹದಿನಾಲ್ಕು ಆಗಿರ್ತದೆ ಸ್ನೇಹಿತರೆ. ಎರಡ್ ಸಾವಿರದ ಹದಿನಾಲ್ಕರ ಅಕ್ಟೋಬರ್ ಮೂವತ್ತೊಂದರಂದು ಪ್ರಥಮ ಬಾರಿಗೆ ರಾಷ್ಟ್ರೀಯ ಏಕತಾ ದಿನವನ್ನ ನಮ್ಮ ಭಾರತ ದೇಶದಲ್ಲಿ ಆಚರಣೆ ಮಾಡಲಾಯಿತು. ಪ್ರಮುಖವಾಗಿ ಏನು ಉದ್ದೇಶ ಅಂತಂದ್ರೆ ನಮ್ಮ ಈ ಒಂದು ದೇಶಕ್ಕೆ, ನಮ್ಮ ದೇಶದ ಏಕತೆಗಾಗಿ ಈ ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್ರು ಏನಪ್ಪಾ ಅಂತಂದ್ರ ನೀಡಿದಂತಹ ಕೊಡುಗೆಯನ್ನ ಸ್ಮರಣೆ ಮಾಡಿ ಅವರ ಒಂದು ಜನ್ಮದಿನವಾಗಿರುವಂತಹ ಅಕ್ಟೋಬರ್ ಮೂವತ್ತೊಂದನ್ನ ರಾಷ್ಟ್ರೀಯ ಏಕತಾ ದಿನ ಅಂತ ಆಚರಣೆ ಮಾಡ್ತಾ ಇರುವಂತದನ್ನ ಕಾಣ್ತೀವಿ. ಸೊ ಈ ಒಂದು ಉದ್ದೇಶಕ್ಕೋಸ್ಕರ ಏನ್ ಮಾಡ್ತಾರೆ, ಪ್ರತಿ ವರ್ಷ ಎರಡ್ ಸಾವಿರದ ಹದಿನಾಲ್ಕರಿಂದ ಅಕ್ಟೋಬರ್ ಮೂವತ್ತೊಂದನ್ನು ರಾಷ್ಟ್ರೀಯ ಏಕತಾ ದಿನವನ್ನಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಓಕೆ, ಎರಡ್ ಸಾವಿರದ ಹದಿನಾಲ್ಕು ನೆನ್ಪಿಟ್ಕೊಡ್ರಿ. ಇನ್ನ ನೆಕ್ಸ್ಟ್ ನೋಡ್ರಿ, ಸ್ಟ್ಯಾಚ್ಯೂ ಆಫ್ ಯುನಿಟಿ ಎನ್ನುವಂಥದ್ದು. ಹೌದಾ, ಸ್ಟ್ಯಾಚ್ಯೂ ಆಫ್ ಯುನಿಟಿ ಎಂದು ಕರೆಯಲಾಗುವಂತಹ ಸರ್ದಾರ್ ಪಟೇಲರ ಏಕತಾ ಪ್ರತಿಮೆಯ ಎತ್ತರ ಎಷ್ಟು? ಗುಜರಾತ್ನಲ್ಲಿ ಈ ಒಂದು ಪ್ರತಿಮೆಯನ್ನ ಕಾಣ್ತೀವಿ. ಸ್ಟ್ಯಾಚ್ಯೂ ಆಫ್ ಯುನಿಟಿ ಅನ್ನುವಂಥದ್ದು, ಏಕತಾ ಪ್ರತಿಮೆ ಎನ್ನುವಂಥದ್ದು ಎತ್ತರ ಎಷ್ಟಾಗಿರ್ತದೆ? ಸೊ ನಿಮ್ಮ ಆಯ್ಕೆಗಳನ್ನ ಕೆಳಗಡೆ ಕಾಣ್ತಿದ್ರಿ. ನೂರ ಐವತ್ಮೂರು ಅಡಿ, ನೂರ ಎಂಬತ್ತಾರು ಅಡಿ, ನೂರ ತೊಂಬತ್ತೆರಡು, ನೂರ ಎಂಬತ್ತೆರಡು ಅಂತ ಇದೆ. ಸೊ ನಿಮ್ಮ ಉತ್ತರ ಏನಿಲ್ಲಿ? ಸೊ ಸಿ ಕೊಡ್ತಾ ಇದ್ರಿ ಕೆಲವರೆಲ್ಲ, ಡಿ ಅಂತ ಕೆಲವರು ಕೊಡ್ತಾ ಇದ್ರಿ. ಸೊ ಡಿ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರು. ನೂರ ಎಂಬತ್ತೆರಡು ಅಡಿ ಎತ್ತರವಾಗಿರುವಂಥದ್ದು ಸ್ಟ್ಯಾಚ್ಯೂ ಆಫ್ ಯುನಿಟಿ ಅನ್ನುವಂಥದ್ದು. ಸೊ ಇದು ಏನಪ್ಪಾ ಅಂದ್ರೆ ವಿಶ್ವದಲ್ಲೇ ಅತ್ಯಂತ ಎತ್ತರವಾದಂಥ ಪ್ರತಿಮೆ ಆಗಿದೆ. ಸರ್ದಾರ್ ವಲ್ಲಭಾಯ್ ಪಟೇಲರ ಒಂದು ಏನು ಪ್ರತಿಮೆ ಇದೆ, ಸ್ಟ್ಯಾಚ್ಯೂ ಆಫ್ ಯುನಿಟಿ ಅನ್ನುವಂಥದ್ದು, ಏಕತಾ ಪ್ರತಿಮೆ ವಿಶ್ವದಲ್ಲೇ ಅತಿ ಎತ್ತರವಾಗಿರುವಂತಹ ಪ್ರತಿಮೆ ಆಗಿರುವಂಥದ್ದು ಇದಾಗಿರ್ತದೆ. ಈ ಮುಂಚೆ ಚೀನಾದಲ್ಲಿರುವಂತಹ ಒಂದು ಪ್ರತಿಮೆ, ಬುದ್ಧನ ಪ್ರತಿಮೆ ಏನಿದೆ, ಸೊ ಇದು ಅತಿ ಎತ್ತರವಾಗಿರುವಂತಹ ಪ್ರತಿಮೆ ಆಗಿತ್ತು. ಅದರ ಎತ್ತರ ಎಷ್ಟಿತ್ತು? ನೂರ ಐವತ್ಮೂರು ಅಡಿಯಾಗಿತ್ತು. ಯಾವಾಗ ಸರ್ದಾರ್ ಪಟೇಲರ ಒಂದು ಪ್ರತಿಮೆ ಏನು ಅನಾವರಣಗೊಂಡ್ತು, ಅದಾದ ನಂತರ ಈ ಒಂದು ಚೀನಾದಲ್ಲಿರುವಂತಹ ಚೀನಾದಲ್ಲಿ ಕಂಡುಬರುವಂತಹ ಬುದ್ಧನ ಪ್ರತಿಮೆ ಎರಡನೇ ಸ್ಥಾನಕ್ಕಿಳಿತು. ಬುದ್ಧನ ಪ್ರತಿಮೆ ಏನಿದೆ ಎರಡನೇ ಸ್ಥಾನದಲ್ಲಿದೆ ಜಗತ್ತಿನಲ್ಲೇ. ಏನಪ್ಪಾ ಅಂದ್ರೆ ಅತ್ಯಂತ ಎತ್ತರದ ಪ್ರತಿಮೆಯಲ್ಲಿ ಫಸ್ಟು ಸರ್ದಾರ್ ಪಟೇಲರ ಏಕತಾ ಪ್ರತಿಮೆ, ಎರಡನೇ ಸ್ಥಾನದಲ್ಲಿ ಕಂಡುಬರುವಂಥದ್ದು ಚೀನಾದ ಒಂದು ಬುದ್ಧನ ಪ್ರತಿಮೆ ಆಗಿರ್ತದೆ, ನೂರ ಐವತ್ಮೂರು ಅಡಿ ಎತ್ತರವಾಗಿರ್ತದೆ. ಇನ್ನು ಅಮೆರಿಕಾದಲ್ಲಿ ಕೊಂಡ್ಕೊಂಡು ನಾವು ಕಾಣ್ತೀವಿ, ಹೌದಾ, ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಅನ್ನುವಂಥದ್ದು. ಈ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಅನ್ನುವಂಥದ್ದು ಏನಿದೆ ಅದರ ಎರಡು ಪಟ್ಟು ಈ ಒಂದು ಸರ್ದಾರ್ ಪಟೇಲರ ಪ್ರತಿಮೆ ಇರ್ತದೆ. ಸರಿ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಇದನ್ನ ಗಮನಿಸ್ರಿ, ಅಂತಾರಾಷ್ಟ್ರೀಯ ಹಿಮ ಚಿರತೆ ದಿನ ಅಂತ ಈ ಕೆಳಗಿನ ಯಾವುದನ್ನ ಕರೀತಾರೆ? ಅಂತಾರಾಷ್ಟ್ರೀಯ ಹಿಮ ಚಿರತೆ ದಿನ. ಸೊ ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಜೂನ್ ಹದಿನೈದು, ಬಿ ಅಕ್ಟೋಬರ್ ಇಪ್ಪತ್ಮೂರು, ಸಿ ಜೂನ್ ಹತ್ತೊಂಬತ್ತು, ಇನ್ನು ಡಿ ಅಕ್ಟೋಬರ್ ಮೂವತ್ತೊಂದು ಅಂತ ಇದೆ. ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ?
ಅಂತಾರಾಷ್ಟ್ರೀಯ ಹಿಮಚಿರತೆ ದಿನ ಎನ್ನುವಂಥದ್ದು. ಸೊ ಇಲ್ಲಿ ಅಂತಾರಾಷ್ಟ್ರೀಯ ಹಿಮಚಿರತೆ ದಿನ ಅಂತ ಏನಿದೆ ಇದನ್ನು ನಾವು ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಆಚರಣೆ ಮಾಡ್ತೀವಿ. ಬಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿಯಾಗಿರ್ತದೆ ಸ್ನೇಹಿತರೆ. ಸೊ ಇದನ್ನ ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರದ ಹದಿನಾಲ್ಕರ ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಏನ್ ಮಾಡ್ತಾರೆ, ಅಂತಾರಾಷ್ಟ್ರೀಯ ಹಿಮಚಿರತೆ ದಿನ ಅಂತ ಆಚರಣೆ ಮಾಡ್ತಾರೆ. ಅಲ್ಲಿಂದ ಪ್ರತಿ ವರ್ಷ ಈ ಒಂದು ದಿನವನ್ನ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಪ್ರಮುಖವಾಗಿ ಹಿಮಚಿರತೆಗಳ ಒಂದು ಸಂತತಿಯನ್ನ ಉಳಿಸುವಂಥದ್ದು, ಅದರ ಬಗ್ಗೆ ಜನರಲ್ಲಿ ಅರಿವನ್ನ ಮೂಡಿಸೋದಕ್ಕೋಸ್ಕರ ಈ ಒಂದು ಏನು ಯೋಜನೆಯನ್ನ ಕೈಗೆತ್ತಿಕೊಂಡಿರುವಂಥದ್ದು. ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತ್ಮೂರು ಹಿಮಚಿರತೆ ದಿನ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ಜಾರಿಯಾದಂತಹ ವರ್ಷ ಯಾವುದು? ವಾತ್ಸಲ್ಯವಾಣಿ ಜಾರಿಯಾಗಿರುವಂತಹ ವರ್ಷ ಯಾವುದಾಗಿರ್ತದೆ? ವಾತ್ಸಲ್ಯವಾಣಿ ಎನ್ನುವಂತಹ ಯೋಜನೆ ಇದು ಜಾರಿಯಾಗಿರುವಂತಹ ವರ್ಷ ಯಾವುದು ಅನ್ನೋದನ್ನ ಗುರುತಿಸಬೇಕು. ಹರ್ಷಿತ್ ಅವರ ಅದಕ್ಕೆ ಥೀಮ್ ಏನೂ ಇಲ್ಲ, ಹಿಮಚರಿತ ದಿನ ಏನಿಲ್ಲ, ಥೀಮ್ ಏನೂ ಇಲ್ಲ ಅದಕ್ಕೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ವಾತ್ಸಲ್ಯವಾಣಿ ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿಯಾಯಿತು. ಇದೊಂದು ಸಹಾಯವಾಣಿ ನೂರ ನಾಲ್ಕಕ್ಕೆ ಕಾನ್ಫರೆನ್ಸ್ ಮಾದರಿಯಲ್ಲಿ ಕರೆ ಮಾಡುವುದರ ಮೂಲಕ ಗರ್ಭಿಣಿ ಹೆಣ್ಣು ಮಕ್ಕಳ ಪ್ರಸವ ಪೂರ್ವ ಮತ್ತು ಪ್ರಸವ ನಂತರ ಏನಂತಂದ್ರೆ ಆ ಒಂದು ಮಾಹಿತಿಯನ್ನ ತೆಗೆದುಕೊಳ್ಳುವಂಥದ್ದು, ಆ ಒಂದು ಗರ್ಭಿಣಿ ಸ್ತ್ರೀ ಅವರ ಆರೋಗ್ಯವನ್ನ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ಳುವಂಥದ್ದು ಇದು ವಾತ್ಸಲ್ಯವಾಣಿ ಆಗಿರ್ತದೆ. ಅದರ ಒಂದು ಸಹಾಯವಾಣಿ ಸಂಖ್ಯೆ ನೂರ ನಾಲ್ಕು ಆಗಿರ್ತದೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ ಮುಂದಿನ ನೋಡ್ರಿ, ಈ ಕೆಳಗಿನ ಯಾವ ಯೋಜನೆಯು ಲೈಂಗಿಕ ಅಲ್ಪಸಂಖ್ಯಾತರಿಗೆ ನೆರವು ನೀಡುವಂತಹ ಯೋಜನೆ ಆಗಿದೆ? ಈ ಕೆಳಗಿನ ಯಾವ ಯೋಜನೆಯು ಲೈಂಗಿಕ ಅಲ್ಪಸಂಖ್ಯಾತರಿಗೆ ನೆರವು ನೀಡುವ ಯೋಜನೆ ಆಗಿರ್ತದೆ? ತಿಂಗಳ ಮಾಶಾಸನ ಕೊಡುವಂಥದ್ದು. ಸೊ ಇಲ್ಲಿ ಯಾವುದು? ಆಪ್ಷನ್ ಎ ಮನಸ್ವಿನಿ ಯೋಜನೆ, ಬಿ ಸಮೃದ್ಧಿ ಯೋಜನೆ, ಸಿ ಮೈತ್ರಿ ಯೋಜನೆ, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ತಿಳಿಸ್ಬೋದು. ಸರಿಯಾದ ಉತ್ತರ ಏನಾಗಿರ್ತದೆ? ಸಿ ಅಂತ ಕೊಡ್ತಾ ಇದ್ರಿ. ಓಕೆ, ಸಿ ಅಂತ ಕೊಡ್ತಾ ಇದ್ರಿ, ಸಿ ಆಗಿದ್ರೆ ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಮೈತ್ರಿ ಯೋಜನೆ ಅನ್ನುವಂಥದ್ದು. ಸೊ ಇಲ್ಲಿ ಒಂದು ನೆನ್ಪಿಡ್ರಿ, ಮೈತ್ರಿ ಮತ್ತು ಮನಸ್ವಿನಿ ಎರಡು ಒಟ್ಟಿಗೆ ಏನಪ್ಪಾ ಅಂದ್ರೆ ಜಾರಿಗೆ ಬರ್ತವೆ ಎರಡ್ ಸಾವಿರದ ಹದಿಮೂರರಲ್ಲಿ. ಹೌದಾ? ಏಳು ಹತ್ತು ಎರಡ್ ಸಾವಿರದ ಹದಿಮೂರರಂದು ಏನಪ್ಪಾ ಅಂದ್ರೆ ಜಾರಿಗೆ ಬಂದಂತಹ ಮನಸ್ವಿನಿ ಯೋಜನೆ ಏನಿದೆ ಅದು ಪ್ರಮುಖವಾಗಿ ಏನಪ್ಪಾ ಅಂದ್ರೆ ಆ, ಅವಿವಾಹಿತೆಯರು ಮತ್ತು ವಿಧವೆಯರಿಗೆ ಇರುವಂತಹ ಯೋಜನೆ. ಐದ್ನೂರು ರೂಪಾಯಿ ಮಾಶಾಸನವನ್ನ ನೀಡ್ತಾರೆ. ಸೊ ಇದು ಪ್ರಮುಖವಾಗಿ ನಲವತ್ತರಿಂದ ಅರವತ್ನಾಲ್ಕು ವರ್ಷದ ಒಳಗಿನ ವಿಧವೆಯರು ಮತ್ತು ಅವಿವಾಹಿತೆಯರಿಗೆ ನೀಡುವಂತಹ ಪ್ರಮುಖ ಯೋಜನೆ. ಇದೆಲ್ಲ ಅಲ್ಪಸಂಖ್ಯಾತರು ಏನಿರ್ತಾರೆ, ನಲವತ್ತು ವರ್ಷ ಮೇಲ್ಪಟ್ಟಂತಹ ಅಲ್ಪಸಂಖ್ಯಾತರಿಗೆ ನೀಡುವಂತಹ ಐದ್ನೂರು ರೂಪಾಯಿಗಳ ಮಾಶಾಸನ ಆಗಿರ್ತದೆ. ಓಕೆ, ಸೊ ನೆಕ್ಸ್ಟ್ ಮುಂದೆ ನೋಡೋಣ.
ಈ ಕೆಳಗಿನ ಯಾವುದನ್ನು ಸ್ವದೇಶಿ ಉಕ್ಕಿನ ಕಾರ್ಖಾನೆ ಅಂತ ಕೂಡ ಕರೀತಾರೆ? ಉಕ್ಕಿನ ಕಾರ್ಖಾನೆ ಅಂತ ಕೂಡ ಕರೀತಾರೆ. ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ಆಪ್ಷನ್ ಎ ಸೇಲಂ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಕೈಗಾರಿಕೆ, ಇನ್ನು ಬಿ ದುರ್ಗಾಪುರ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ, ಸಿ ಜಿಂದಾಲ್ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ, ಇನ್ನು ಡಿ ಬೊಕಾರೋ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಶೆಟ್. ಸೊ ಜಿಂದಾಲ್ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಅಂತ ಬಹಳಷ್ಟು ಜನ ಹೇಳ್ತಿದ್ರಿ, ಬಟ್ ಬೊಕಾರೋ ಆಗಿತ್ತು ಸ್ನೇಹಿತರೆ, ಜಿಂದಾಲ್ ಅಲ್ಲ. ಓಕೆ, ಜಿಂದಾಲ್ ಬಹಳಷ್ಟು ಹೇಳಿದ್ರಿ. ಬೊಕಾರೋ ಏನಪ್ಪಾ ಅಂದ್ರೆ ಅದನ್ನ ಸ್ವದೇಶಿ ಉಕ್ಕಿನ ಕಾರ್ಖಾನೆ ಅಂತ ಕರೀತಾರೆ. ಯಾಕೆ ಯಾಕೆ ಅಂತಂದ್ರೆ ಅಲ್ಲಿ ಬಳಸಿರುವಂತಹ ಎಲ್ಲ ಯಂತ್ರೋಪಕರಣಗಳು ಮತ್ತು ಸಲಕರಣೆಗಳು ಭಾರತದಲ್ಲೇ ತಯಾರಿಸಲ್ಪಟ್ಟಿದ್ವು. ಹಾಗಾಗಿ ಬೊಕಾರೋ ಏನಪ್ಪಾ ಅಂದ್ರೆ ಅದನ್ನ ಸ್ವದೇಶಿ ಉಕ್ಕಿನ ಕಾರ್ಖಾನೆ ಅಂತ ಕರೀತಾರೆ. ಈ ಒಂದು ಕಾರ್ಖಾನೆಯನ್ನ ರಷ್ಯಾ ದೇಶದ ಸಹಯೋಗದೊಂದಿಗೆ ಏನಪ್ಪಾ ಅಂದ್ರ ರಚನೆ ಮಾಡಿರುವಂಥದ್ದು. ಜಾರ್ಖಂಡ್ ದೇಶ ರಾಜ್ಯದ ಜಾರ್ಖಂಡ್ ರಾಜ್ಯದ ಬೊಕಾರೋದಲ್ಲಿ ಇದನ್ನು ನಾವು ಕಾಣ್ತೀವಿ. ಅಕ್ಟೋಬರ್ ಅಕ್ಟೋಬರ್ ತಿಂಗಳ ಎರಡನೇ ತಾರೀಕು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಈ ಒಂದು ಏನು ಫ್ಯಾಕ್ಟರಿ ಇದೆ ಸ್ಥಾಪನೆ ಆಗಿರ್ತದೆ. ಇನ್ನು ಮುಂದಿನ ನೋಡಿ ಸ್ನೇಹಿತರೆ, ಇದನ್ನು ಗಮನಿಸ್ರಿ. ಭಾರತೀಯ ಉಕ್ಕು ಪ್ರಾಧಿಕಾರ ನಿಯಮಿತ ಸಂಸ್ಥೆ ಕಂಡುಬರುವುದು ಎಲ್ಲಿ? ಭಾರತೀಯ ಉಕ್ಕು ಪ್ರಾಧಿಕಾರ ನಿಯಮಿತ ಸಂಸ್ಥೆ ಕಂಡುಬರುವುದು ಎಲ್ಲಿ ಅನ್ನೋದನ್ನು ನೀವು ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು ಮುಂಬೈ, ಪಶ್ಚಿಮ ಬಂಗಾಳ, ಹರಿಯಾಣ, ನವದೆಹಲಿ. ಸೊ ಸರಿಯಾದ ಉತ್ತರ ಯಾವುದಿಲ್ಲಿ? ಸರಿಯಾದ ಆಯ್ಕೆ ಏನಾಗಿರ್ತದೆ? ಎಸ್, ನವದೆಹಲಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಭಾರತೀಯ ಉಕ್ಕು ಪ್ರಾಧಿಕಾರ ನಿಯಮಿತ ಸಂಸ್ಥೆ ನವದೆಹಲಿಯಲ್ಲಿ ಕಂಡು ಬರ್ತದೆ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಸ್ಥಾಪನೆಗೊಳ್ತದೆ. ಇದೊಂದು ಸಾರ್ವಜನಿಕ ಸಂಸ್ಥೆ ಸ್ನೇಹಿತರೆ, ಕೇಂದ್ರ ಸರ್ಕಾರದ ನಿಯಂತ್ರಣಕ್ಕೆ ಒಳಪಟ್ಟಿರ್ತದೆ. ಇನ್ನು ನೆಕ್ಸ್ಟು ಸ್ನೇಹಿತರೆ, ನೀವು ಕೂಡ ಅನ್ ಅಕಾಡೆಮಿಲಿ ಜಾಯಿನ್ ಆಗಬಹುದು. ಸೊ ಇಲ್ಲಿ ಏಳು ಗಂಟೆಗೆ ನನ್ನ ಪ್ಲಸ್ ತರಗತಿ ಜೊತೆಗೆ ಫಿಫ್ಟಿ ಫೈವ್ ಪ್ಲಸ್ ಎಜುಕೇಟರ್ಸ್ ತರಗತಿ, ಎಲ್ಲರದ್ದು ತರಗತಿ ನೀವು ನೋಡಬಹುದು. ಓಕೆ, ಸೊ ಸಾಕಷ್ಟು ಮಾಹಿತಿ ಪಡಿಬಹುದು. ಸಿಕ್ಸ್ ಮಂತ್ಸು, ಒನ್ ಇಯರ್ ಮತ್ತು ಟೂ ಇಯರ್ಸ್ಗೆ ಇರುವಂಥ ಸಬ್ಸ್ಕ್ರಿಪ್ಷನ್ ಇದಾಗಿರ್ತದೆ. ಅಥವಾ ನೀವು ಒನ್ ಮಂತು ತ್ರೀ ಮಂತ್ಸು ಕೂಡ ತೆಗೆದುಕೊಳ್ಬೋದು. ಏನು ಮಾಡ್ತೀರಾ, ಫಸ್ಟು ಅನ್ ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅಂತ ಬರುತ್ತೆ, ಡೌನ್ಲೋಡ್ ಮಾಡ್ಕೊಡ್ರಿ. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, ಈ ಥರ ಪೇಜ್ ಓಪನ್ ಆಗುತ್ತೆ. Have ಅವರ ಫುಲ್ ಕೋಡ್ ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಕೊಡ್ರಿ. ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ತೀರಾ. ಸೊ ಅವಾಗ ಏನಾಗುತ್ತೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಪ್ರೊಸೀಡ್ ಟು ಪೇ ಕೊಡ್ತೀರಾ. ಸೊ ಅಮೌಂಟ್ ಕಾಣಿಸುತ್ತೆ, ರಿದೀಮ್ ಅಂತ ಬರುತ್ತೆ, ಒತ್ಕೊಳ್ರಿ. ಇ ಎಮ್ ಐ ಬೇಕಾಗಿದ್ರೆ ಇದನ್ನು ಚೂಸ್ ಮಾಡಿರಿ. ಇದರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ ಮೂಲಕ ಇ ಎಮ್ ಐ ಮೂಲಕ ಜಾಯ್ನ್ ಆಗ್ಬೋದು.
ಇಲ್ಲ ಅಂದರೆ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗಬಹುದು, ಸರಿನಾ? ಸೊ ಮರಿದೆ ನೀವು ಜಾಯ್ನ್ ಆಗ್ರಿ. ಪಿ ಎಸ್ ಐ ಹೊಸ ಬ್ಯಾಚ್ ಸ್ಟಾರ್ಟ್ ಆಗದ, S D A F D A batch start ಆಗದ, ಆಮೇಲೆ ಕೆ ಎಸ್ ಬ್ಯಾಚ್ ಹೊಸದಾಗಿ ಸ್ಟಾರ್ಟ್ ಆಗಿದ್ದಾವೆ. ಇವೆಲ್ಲವುಗಳನ್ನು ನೀವು ನೋಡಬಹುದು. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರುವಂತಹ ನಂಬರ್ ಇದೆ, ಅದನ್ನು ನೀವು ಏನಪ್ಪ ಅಂದ್ರೆ ಕರೆ ಮಾಡ್ಬೋದು, ಮೆಸೇಜ್ ಮಾಡಬಹುದು. ಸೊ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡ್ರಿ. ಯುರೋಪಿನ ವ್ಯಾಪಾರಿಗಳು ಈ ಮಾರುತಗಳನ್ನು ಅವಲಂಬಿಸಿ ವ್ಯಾಪಾರ ಮಾಡ್ತಾ ಇದ್ರು. ಸೊ ಯಾವ ಮಾರುತಗಳನ್ನು? ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ಆಪ್ಷನ್ ಎ ಸ್ಥಳೀಯ ಮಾರುತಗಳು, ಬಿ ಕಾಲಿಕಾ ಮಾರುತಗಳು, ಸಿ ವಾಣಿಜ್ಯ ಮಾರುತಗಳು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ಶಿವರಾಜ್ ಅವರೇ, yes it is New Delhi only. ಭಾರತದ ಉಕ್ಕು ಪ್ರಾಧಿಕಾರ ನಿಯಮಿತ ಸಂಸ್ಥೆ ಏನಿದೆ ನವದೆಹಲಿಯಲ್ಲೇ ಕಂಡುಬರ್ತದೆ. ನವದೆಹಲಿ ನವದೆಹಲಿಯಲ್ಲಿ ಕಂಡುಬರ್ತದೆ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಏನಪ್ಪ ಅಂದ್ರೆ ಸ್ಥಾಪನೆ ಆಯಿತು, ನಾವು ಹಿಂದೆ ನೋಡಿದ್ವಿ, ಹೌದಾ? ಸೊ ಇನ್ನೊಂದ್ಸಲ ನಾನು ನಿಮ್ಗೆ ತೋರಿಸ್ತೀನಿ. ಐವತ್ನಾಲ್ಕರಲ್ಲಿ, ಐವತ್ತೆರಡಲ್ಲ ಐವತ್ನಾಲ್ಕರಲ್ಲಿ ನವದೆಹಲಿಯಲ್ಲಿ ಆರಂಭವಾಗಿತ್ತು ಅಲ್ವಾ, ನವದೆಹಲಿ. ಇನ್ನು ನೆಕ್ಸ್ಟು ಇಲ್ಲಿಗೆ ಪ್ರಶ್ನೆಗೆ ಬನ್ರಿ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದೊಂದು ಗುರುತಿಸ್ರಿ. ನೈನ್ಟೀನ್ ಫಿಫ್ಟಿ ಫೋರ್ ಯುರೋಪಿನ ವ್ಯಾಪಾರಿಗಳು ಈ ಮಾರುತಗಳನ್ನು ಅವಲಂಬಿಸಿ ವ್ಯಾಪಾರ ಮಾಡ್ತಾ ಇದ್ರು. ಯಾವ ಮಾರುತ ಅಂತ ಬಂದ್ರೆ ಸೊ ಉತ್ತರ ಯಾವುದಾಗಿತ್ತು? ವಾಣಿಜ್ಯ ಮಾರುತಗಳನ್ನು. ಯಾವುದನ್ನ? ವಾಣಿಜ್ಯ ಮಾರುತಗಳನ್ನ ಅಂತ ಹೇಳ್ತೀವಿ. ಸೊ ಈ ಮಾರುತಗಳು ಏನಪ್ಪಾ ಅಂದ್ರೆ ವ್ಯಾಪಾರಿಗಳು ತಮ್ಮ ವ್ಯಾಪಾರಕ್ಕೆ ಹಡಗು ಏನಿದೆಲ್ಲ ಅದರ ಸಾರಿಗೆ ಅನುಕೂಲಕ್ಕಾಗಿ ಈ ಮಾರುತಗಳನ್ನು ಅವಲಂಬಿಸಿರ್ತಾರೆ. ಈ ಮಾರುತಗಳೇನಾಗಿದ್ವು? ದಕ್ಷಿಣ ಮತ್ತು ಉತ್ತರ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಗಳಿಂದ ಸಮಭಾಜಕ ವೃತ್ತ ಪ್ರದೇಶದ ಕಡಿಮೆ ಒತ್ತಡ ಪಟ್ಟಿಗೆ ಏನಪ್ಪಾ ಅಂದ್ರೆ ವರ್ಷವಿಡೀ ಬೀಸುವಂತ ಮಾರುತಗಳು. ವಾಣಿಜ್ಯ ಮಾರುತಗಳೇನಿದಾವೆ? ದಕ್ಷಿಣ ಮತ್ತು ಉತ್ತರ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಗಳಿಂದ ಸಮಭಾಜಕ ವೃತ್ತ ಪ್ರದೇಶದ ಕಡಿಮೆ ಒತ್ತಡ ಪಟ್ಟಿಯೆಡೆಗೆ ವರ್ಷವಿಡೀ ಬೀಸುವಂತಹ ಮಾರುತಗಳಾಗಿದ್ವು. ಸೊ ಇವುಗಳನ್ನ ಪೂರ್ವ ಮಾರುತಗಳು ಅಥವಾ ಈಸ್ಟ್ರಾಲೀಸ್ ಅಂತೂ ಕೂಡ ಕರೀತಾರೆ. ನೆನ್ಪಿಡ್ರಿ, ವಾಣಿಜ್ಯ ಮಾರುತಗಳು ಅಥವಾ ಪೂರ್ವ ಮಾರುತಗಳು ಈಸ್ಟ್ರಲೀಸ್ ಅಂತೂ ಕೂಡ ಇದನ್ನ ಕರೀತಿರ್ತಾರೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ ಮುಂದಿನ ಪ್ರಶ್ನೆ, ಆರೋಹ ಮಳೆ. ಆರೋಹ ಮಳೆಯನ್ನು ಉಂಟು ಮಾಡುವಂತಹ ಮಾರುತಗಳು ಈ ಕೆಳಗಿನವುಗಳಲ್ಲಿ ಯಾವ ಆಗಿರ್ತವೆ? ಆರೋಹ ಮಳೆಯನ್ನು ಉಂಟು ಮಾಡುವಂತಹ ಮಾರುತಗಳು ಯಾವುದು? ಎಸ್ ಅಶ್ವಿನಿ ಅವರೇ, ಟ್ರೇಡ್ ವಿಂಡ್ಸ್ ಅಂತ ಕರಿತೀವಿ, ಈ ಹಿಂದಿನ ವಾಣಿಜ್ಯ ಮಾರುತಗಳು ಅಂತ ಕರಿತೀವಿ, ಈಸ್ಟ್ರಲೀಸ್ ಅಂತೂ ಕೂಡ ಕರೀತಾರೆ ಅವನ್ನ. ಇಲ್ಲಿ ಆರೋಹ ಮಳೆಯನ್ನು ಉಂಟು ಮಾಡುವಂತಹ ಮಾರುತಗಳು ಯಾವುದು ಅನ್ನೋದನ್ನ ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆಗಳು ವಾಣಿಜ್ಯ ಮಾರುತಗಳು, ಕಾಲಿಕ ಮಾರುತಗಳು, ಅನಿಯತ ಮಾರುತಗಳು, ಇನ್ನು ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ?
ಆರೋಹ ಮಳೆಯನ್ನು ಉಂಟು ಮಾಡುವಂತಹ ಮಾರುತಗಳು ಇವು ಕೂಡ ಯಾವುದು ವಾಣಿಜ್ಯ ಮಾರುತಗಳೇ ಆಗಿರುತ್ತವೆ. ಹಾ, ಈಸ್ಟ್ರಲೀಸ್ ಅಂತ ಏನು ಕರಿತೀವಿ ಅವುಗಳೇ ಆಗಿರ್ತವೆ. ಎ ಅಂತ ಯಾರು ಕೊಡ್ತೀರಾ? ನಿಮ್ಮ ಉತ್ತರ ಸರಿ. ಓಕೆ, ವಾಣಿಜ್ಯ ಮಾರುತಗಳೇನು ಮಾಡ್ತವೆ? ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಸಮಾವೇಶಗೊಂಡು ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಏನಾಗ್ತಾ ವರ್ಷದಾದ್ಯಂತ ಆರೋಹ ಮಳೆಯನ್ನು ಉಂಟು ಮಾಡ್ತವೆ, ಆರೋಹ ಮಳೆಯನ್ನು ಉಂಟು ಮಾಡ್ತವೆ. ಸೊ that option A ಸರಿಯಾದ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟ್ ನೋಡ್ರಿ, ಕ್ಯಾರ್ ಚಂಡಮಾರುತ. ಕ್ಯಾರ್ ಎನ್ನುವಂತಹ ಚಂಡಮಾರುತ ಏನಿದೆ ಇದು ಹಿಂದೂ ಮಹಾಸಾಗರದ ಉತ್ತರ ಭಾಗದಲ್ಲಿ ಕಂಡು ಬಂದಂತಹ ಒಂದು ಚಂಡಮಾರುತ ಆಗಿತ್ತು. ಹಾಗಾದ್ರೆ ಇದು ಯಾವ ವರ್ಷದಲ್ಲಿ ಕಂಡು ಬಂತು? ಈ ಚಂಡಮಾರುತ ಯಾವ ವರ್ಷ ಕಂಡು ಬಂತು ಎನ್ನುವುದನ್ನು ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆಗಳು ಎರಡ್ ಸಾವಿರದ ಹದಿನೇಳು, ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಹತ್ತೊಂಬತ್ತು, ಇನ್ನು ಎರಡ್ ಸಾವಿರದ ಇಪ್ಪತ್ತು ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದಿಲ್ಲಿ? ನಿಮ್ಮ ಆಯ್ಕೆ ಏನು? ಕ್ಯಾರ್ ಎನ್ನುವಂತಹ ಚಂಡಮಾರುತ ಇತ್ತೀಚೆಗೆ ಅಂದ್ರೆ ಯಾವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಂಡು ಬಂದಂತು. ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ನಲ್ಲಿ ಹಿಂದೂ ಮಹಾಸಾಗರದ ಉತ್ತರ ಭಾಗದಲ್ಲಿ ಇದು ಕಂಡು ಬಂತು ಅನ್ನುವುದನ್ನು ನೋಡ್ತೀವಿ. ಭಾರತದ ಪಶ್ಚಿಮ ಕರಾವಳಿ ಆಗಿರಬಹುದು, ಗುಜರಾತ್ ಮತ್ತು ಓಮನ್ ರಾಷ್ಟ್ರಗಳಿಗೂ ಕೂಡ ಹಾನಿಯನ್ನು ಉಂಟು ಮಾಡಿದಂತಹ ಚಂಡಮಾರುತ. ಈ ಚಂಡಮಾರುತಕ್ಕೆ ಮಯನ್ಮಾರ್ ದೇಶ ಏನ್ ಮಾಡಿತು? ಕ್ಯಾರ್ ಎನ್ನುವಂತಹ ಹೆಸರನ್ನ ನೀಡಿತು. ಹೌದಾ, ಕ್ಯಾರ್ ಎನ್ನುವಂತಹ ಹೆಸರನ್ನ ನೀಡಿತು ಮಯನ್ಮಾರ್ ಚಂಡಮಾರುತ. ಇನ್ನ ನೆಕ್ಸ್ಟ್ ನೋಡ್ರಿ, ಸಾಗರದ ಒಂದು ನಿರ್ದಿಷ್ಟ ಭಾಗದ ಸುತ್ತಲಿನ ಹೆಚ್ಚು ಒತ್ತಡ ಪ್ರದೇಶಗಳಿಂದ ಕಡಿಮೆ ಒತ್ತಡ ಕೇಂದ್ರದ ಕಡೆಗೆ ವೃತ್ತಾಕಾರವಾಗಿ ಬೀಸುವ ಮಾರುತಗಳನ್ನ ಏನಂತ ಕರೀತಾರೆ? ವೃತ್ತಾಕಾರವಾಗಿ ಬೀಸುವಂತ ಮಾರುತಗಳು. ಸೊ ನಿಮ್ಮ ಆಯ್ಕೆಗಳು ವಿಶಿಷ್ಟ ಮಾರುತಗಳು, ಬಿ ಕಣಿವೆ ಮಾರುತಗಳು, ಸಿ ಆವರ್ತ ಮಾರುತಗಳು, ಇನ್ನು ಡಿ ಪರ್ವತ ಮಾರುತಗಳು. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಸರಿಯಾದ ಆಯ್ಕೆ ಏನಾಗಿರ್ತದೆ? ಮಯನ್ಮಾರ್, ಶಿವರಾಜ್ ಅವರೇ, ಮಯನ್ಮಾರ್ ರಾಷ್ಟ್ರದವ್ರು ಏನ್ ಮಾಡ್ತಾರೆ? ಕ್ಯಾರ್ ಎನ್ನುವಂತಹ ಒಂದು ಹೆಸರನ್ನ ನೀಡ್ತಾರೆ. ಸೊ ಇಲ್ಲಿ ಸಿ ಅಂತ ಬರ್ತಾ ಇದೆ, ಆವರ್ತ ಮಾರುತಗಳು ಅಂತ ಯಾರು ಕೊಡ್ತೀರಾ? ನಿಮ್ಮ ಉತ್ತರ ಸರಿ. ಉತ್ತರಾರ್ಧ ಗೋಳದಲ್ಲಿ ಗಡಿಯಾರದ ಮುಳ್ಳಿನ ದಿಕ್ಕಿಗೆ, ಹೌದಾ, ಉತ್ತರಾರ್ಧ ಗೋಳದಲ್ಲಿ ಗಡಿಯಾರದ ಮುಳ್ಳಿನ ದಿಕ್ಕಿಗೆ ವಿರುದ್ಧವಾಗಿ ಅಂದ್ರೆ ನಮ್ಮ ಬಲದಿಂದ ಎಡಕ್ಕೆ ಬೀಸುವಂತಹ ಒಂದು ಮಾರುತಗಳು ಅಂತ ಹೇಳ್ತೀವಿ. ಇನ್ನು ದಕ್ಷಿಣಾರ್ಧ ಗೋಳದಲ್ಲಿ ಗಡಿಯಾರದ ಮುಳ್ಳು ಚಲಿಸುವಂತಹ ದಿಕ್ಕಿಗೆ ಇವು ಬೀಸ್ತವೆ, ಅಂದ್ರೆ ಎಡದಿಂದ ಬಲಕ್ಕೂ ಬೀಸುವಂತಹ ಮಾರುತಗಳು ಆವರ್ತ ಮಾರುತಗಳಾಗಿರ್ತವೆ. ಸೊ ಸಿ ಸರಿ ಉತ್ತರ, ಸಿ.
ಕೊನೆ ಪ್ರಶ್ನೆ ನೋಡ್ರಿ, your best days today ಎನ್ನುವಂಥದ್ದು ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ನಂದು ಆದ ಒಳ್ಳೆ ದಿನ, ನಂದು ಈದ್ ಒಳ್ಳೆ ದಿನ ಅನ್ನೋ ಅನ್ನೋ ಬದಲಿ your best day is today, ಇವತ್ತೇ ನಿಮ್ಮ ಒಳ್ಳೆಯ ದಿನ, ಈ ರೀತಿಯಾಗಿ ಒಂದು ಟೈಟಲ್ ಇರುವಂಥ ಒಂದು ಪುಸ್ತಕ ಪುಸ್ತಕವನ್ನು ಬರೆದಂಥವ್ರು ಅನುಪಮ್ ಖೇರ್ ಆಗಿರ್ತಾರೆ. ಇದು ಅನುಪಮ್ ಖೇರ್ ಅವರ ಒಂದು ಪುಸ್ತಕ ಆಗಿತ್ತು, your best day is today ಅನ್ನುವಂಥದ್ದು. ಹಾಗಾದರೆ ಅನುಪಮ್ ಖೇರ್ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ? ಸೊ ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಒಬ್ಬ ಸಾಹಿತಿ, ಓಕೆ, ಬಿ ಮನೋಶಾಸ್ತ್ರಜ್ಞ, ಇನ್ನು ಸಿ ವಿಜ್ಞಾನಿ, ಇನ್ನು ಡಿ ಚಲನಚಿತ್ರ ನಟ. ಹಾಗಾದರೆ ಅನುಪಮ್ ಖೇರ್ ಯಾರು? ನಿಮ್ಮ ಉತ್ತರ ಏನು? ಓಕೆ, ಆಲ್ಮೋಸ್ಟ್ ಕೊಡ್ತಾ ಇದ್ರಿ ಬಾಲಿವುಡ್ ನಟ ಸ್ನೇಹಿತರೆ. ಅನುಪಮ್ ಖೇರ್ ಏನಪ್ಪಾ ಅಂದ್ರೆ ಖ್ಯಾತ ಬಾಲಿವುಡ್ ನಟರು. ಸೊ ಇವರ ಒಂದು ಪುಸ್ತಕದ ಶೀರ್ಷಿಕೆ your best days today ಎನ್ನುವಂಥದ್ದು. ಈ ಒಂದು ಪುಸ್ತಕವನ್ನ ಇವರೇ ರಚನೆ ಮಾಡಿರ್ತಾರೆ. ಓಕೆನಾ? ಸೊ ಇದು ಅನುಪಮ್ ಖೇರ್ ಇವರ ಕೃತಿ your best days today ಎನ್ನುವಂಥದ್ದು. ಸರಿ, ಸೊ ಇದಿಷ್ಟಾಗಿತ್ತು ಸ್ನೇಹಿತರು ಸ್ನೇಹಿತರೆ ಇವತ್ತಿನ ಒಂದು ತರಗತಿ. ಸೊ I think ಇವತ್ತಿನ ಪ್ರಶ್ನೋತ್ತರಗಳು ತಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಇನ್ನು ಮುಂದೆ ಮುಂಬರುವಂತಹ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುವಂತಹ ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ತಂದುಕೊಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಮಧ್ಯದಲ್ಲಿ ಸ್ವಲ್ಪ ಸ್ಟ್ರಕ್ ಆಯಿತು, ಈವನ್ ಕೂಡ ಸ್ವಲ್ಪ ಇವತ್ತು ಲ್ಯಾಗಿ ಇದೆ, ಸ್ಟ್ರಕ್ ಇದೆ, ಸಾರಿ ಫಾರ್ that. So ನೋಡೋಣ, ಬ್ರಾಡ್ಬ್ಯಾಂಡ್ ಸ್ವಲ್ಪ ಕನೆಕ್ಷನ್ ಯಾವಾಗ ವೀಕ್ ಇರ್ತದೋ ಹೀಗೆ ಸ್ವಲ್ಪ ತೊಂದರೆ ಕೊಡ್ತಾನೆ ಇರ್ತದೆ. ಸೊ ಮತ್ತೆ ನಾವು ನಾಳೆ ಬೆಳಗ್ಗೆ ಭೇಟಿಯಾಗೋಣ ಏಳು ಮೂವತ್ತಕ್ಕೆ. ನಾಳೆ ಬೆಳಗ್ಗೆ ಏಳು ಮೂವತ್ತಕ್ಕೆ ತರಗತಿಯಲ್ಲಿ ನಾವು ಭೇಟಿಯಾಗೋಣ. ಸೊ ಯಾರಿನ್ನೂ ಕೂಡ ಜಾಯ್ನ್ ಆಗಿಲ್ಲ, ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫಲ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗಬಹುದು. Thank you friends, ಮತ್ತೆ ಸಿಗೋಣ. ಎಲ್ರಿಗೂ ಕೂಡ ಧನ್ಯವಾದ. ಶುಭರಾತ್ರಿ.